ಶತಕಂ ಎನ್ನುವ ಗ್ರಂಥದ
ಹ್ಮ್
ನೂರನೆಯ ಶ್ಲೋಕ ಇಂದಿನ ಆಧಾರದ ವಿಷಯವಾಗಿತ್ತು.
ಹ್ಮ್
ಪ್ರಾರಂಭದಿಂದ ಮಹಾತ್ಮರು ತೊಂಬತ್ತು ಒಂಬತ್ತನೆಯ ಸೂತ್ರದವರೆಗೂ
ಹ್ಮ್ ಹ್ಮ್
ಜ್ಞಾನಪರವಾದ ಅಂದರೆ ಮೋಕ್ಷಕ್ಕೆ ಸಾಧನವಾದಂತ ಉಪದೇಶವನ್ನೇ ಮಾಡ್ತಾ ಬಂದ್ರು.
ಹ್ಮ್ ಹ್ಮ್ ಹ್ಮ್
ಕಾರಣ ಈ ಮುಕ್ತಿ ಅನ್ನುವಂಥದ್ದು ಪ್ರಾಪ್ತಿ ಆಗಬೇಕಿತ್ತು ಅಂದ್ರೆ
ಹ್ಮ್
ಅದು ಧನದಿಂದ ಅಲ್ಲ,
ಹ್ಮ್
ಕರ್ಮಗಳಿಂದಲ್ಲ,
ಹ್ಮ್
ಯೋಗಾದಿಗಳಿಂದಲ್ಲ,
ಹ್ಮ್
ಅಥವಾ ಯಜ್ಞ ಯಾಗಾದಿಗಳಿಂದ ಸಾಧ್ಯವಿಲ್ಲ.
ಹ್ಮ್ ಹ್ಮ್
ಅದು ಏನಾದರೂ ಪ್ರಾಪ್ತಿ ಆಗಬೇಕಿತ್ತು ಅಂದ್ರೆ ಅದು ಜ್ಞಾನದೇವತು ಕೈವಲ್ಯಂ ಅನ್ನುವಂತ ವಿಚಾರದಲ್ಲಿ
ಹ್ಮ್ ಹ್ಮ್
ಇಲ್ಲಿಯವರೆಗೂ ಉಪದೇಶವನ್ನ ಮಾಡ್ತಾ ಮಾಡ್ತಾ ಬಂದು
ಹ್ಮ್
ಹಿಂದಿನ ಪದ್ಯದಲ್ಲಿ
ಹ್ಮ್
ಜ್ಞಾನಿಗೆ ಪ್ರಾರಬ್ಧ ಕರ್ಮದಿಂದ
ಹ್ಮ್ ಹ್ಮ್
ಅವರ ವರ್ತನೆ ಭೇದವಿರುತ್ತದೆ ವಿನಃ
ಹ್ಮ್ ಹ್ಮ್
ಮುಕ್ತಿಯ ಆನಂದದಲ್ಲಿ ಎಲ್ಲರಿಗೂ ಒಂದೇ ರೀತಿ ಒಂದೇ ಪ್ರಕಾರ ಆಗುವಂತ ಪರಮಾನಂದ.
ಹ್ಮ್ ಹ್ಮ್
ಆದರೆ ಆ ಜ್ಞಾನಿಗಳ ವರ್ತನೆಯನ್ನು ನೋಡಿದಾಗ ಅನಂತ ರೀತಿ ಕೃಷ್ಣ ಭೋಗಿ ಸುಖತ್ಯಾಗಿ ಅಂತ ಹೇಳಿ
ಹ್ಮ್ ಹ್ಮ್ ಹ್ಮ್
ಪ್ರಾರಬ್ಧ ಕರ್ಮದಿಂದ ನಾರದನ ಸುಖ, ಜನಕ, ಜಡಭರಿತ, ರಾವಣ,
ಹ್ಮ್
ಶ್ರೀರಾಮ, ಶ್ರೀಕೃಷ್ಣ, ಪ್ರಹ್ಲಾದ, ವಾಸಿಷ್ಠ ಮುಂತಾದವರು
ಹ್ಮ್
ಜ್ಞಾನಿಗಳೇ ಮುಕ್ತರೇ ಆಗಿದ್ದರೂ ಕೂಡ
ಹ್ಮ್
ರಾಮನ ವರ್ತನೆ ಬೇರೆ,
ಹ್ಮ್
ಕೃಷ್ಣ ಪ್ರಹ್ಲಾದನ ಮುಂತಾದವರ ವರ್ತನೆಗಳು ಭೇದವಾಗಿ ಅಂತ ಹೇಳಿದರು.
ಹ್ಮ್ ಹ್ಮ್
ಆದರೆ ಈ ಜ್ಞಾನ ಆಗಬೇಕಿತ್ತು, ಮುಕ್ತಿ ಆಗಬೇಕಿತ್ತು ಅಂದ್ರೆ
ಹ್ಮ್
ಅವರಿಗೆ ಮೂಲವಾದ ಸಾಧನ ಯಾವುದು ಅಂದ್ರೆ ಅದು ಜ್ಞಾನ.
ಹ್ಮ್
ಆ ಜ್ಞಾನ ಏನು ಮಾಡುತ್ತದೆ ಅಂದ್ರೆ ಜ್ಞಾನಾಗ್ನಿ ಸರ್ವ ಕರ್ಮಾಣಿ ಭಸ್ಮಾತ್ ಕುರುತೆ ಅಂತ
ಹ್ಮ್
ಪ್ರಮಾಣವನ್ನು ಕೂಡ ಕೊಟ್ರು.
ಹೌದು.
ಆದರೆ ಜ್ಞಾನಾಗ್ನಿ ಸರ್ವ ಕರ್ಮ ಅಂದ್ರೆ ಇಲ್ಲಿ ನಾವು ವಿಚಾರ ಮಾಡೋದು ಮೂರೇ ಕರ್ಮ.
ಹ್ಮ್ ಹ್ಮ್
ಪ್ರಾರಬ್ಧ ಅಂದ್ರೆ ಮೂರು ಪ್ರಕಾರವಾಗಿ ಸಂಚಿತ, ಪ್ರಾರಬ್ಧ ಮತ್ತು ಆಗಾಮಿ.
ಹ್ಮ್ ಹ್ಮ್
ಯಾವ ದೇಹ ಇರಬೇಕಾಗಿತ್ತು ಅಂದ್ರೆ ಯಾವುದೇ ಒಂದು ಕರ್ಮ ಇರುವವರೆಗೂ ಶರೀರ ಇರ್ತದ.
ಹ್ಮ್ ಹ್ಮ್
ಆದರೆ ಇಲ್ಲಿ ಜ್ಞಾನಾಗ್ನಿ ಸರ್ವ ಕರ್ಮಾಣಿ ಭಸ್ಮ ಕುರುತೆ ಅಂದಾಗ
ಹ್ಮ್
ಎಲ್ಲಾ ಕರ್ಮಗಳು ಭಸ್ಮಭೂತವಾಗಿವೆ ಅಂತ ಅರ್ಥ ಆಯ್ತು.
ಹ್ಮ್
ಅಂದ್ರೆ ಈ ಶರೀರ ಹೇಗೆ ಉಳಿತು?
ಹ್ಮ್ ಹ್ಮ್
ಕರ್ಮ ನಷ್ಟ ಆದ ತಕ್ಷಣ ಶರೀರ ಕೂಡ ಅದರಂತೆ ಸುಟ್ಟು ಹೋಗ್ಬೇಕಾಗಿತ್ತು.
ಹ್ಮ್
ಸುಡೋದಂದ್ರೆ ಅದು ನಾಶವಾಗಬೇಕಾಗಿತ್ತು ಅಂತ ಅರ್ಥ.
ಹೌದು.
ಆದರೆ ಜ್ಞಾನಿಗಳು ಇದ್ದಾರೆ ಎಂದಾಗ
ಹ್ಮ್
ಅವರ ಪ್ರಾರಬ್ಧವನ್ನ ಎಲ್ಲವೂ ಸುಟ್ಟಿವೆ ಅಂತ ನೀವ್ ಹೇಳ್ತೀರಿ.
ಹ್ಮ್
ಅಂದಾಗ ಇದನ್ನ ಹೇಗೆ ನಾವು ವಿಚಾರವನ್ನು ಮಾಡುವುದು
ಹ್ಮ್ ಹ್ಮ್
ಅಂತ ಪ್ರಶ್ನೆ ಬಂದಾಗ
ಹ್ಮ್
ಆ ಪ್ರಶ್ನೆಗೆ ಈ ಮಹಾತ್ಮರು ಇಲ್ಲಿ ನೂರನೇ ಶ್ಲೋಕದಲ್ಲಿ
ಹ್ಮ್
ಯಾವ ರೀತಿ ಉಪದೇಶವನ್ನ ಮಾಡುತ್ತಾರೆ ಅಂದ್ರೆ ನಮ್ಮ ನಿಮ್ಮ ಎಲ್ಲರಿಗೂ ಕೂಡ ಸಂಶಯ ನಿವೃತ್ತಿ ಆಗುವಂಗ
ಹ್ಮ್ ಹ್ಮ್
ಶ್ಲೋಕವನ್ನು ಹೇಳ್ತಾರ.
ಹ್ಮ್
ದಗ್ಧಂ ಪ್ರಜ್ಞಾಹುತ ಭುಜಿ ಸತಾಂ ಸಂಚಿತ ಆಗಾಮಿ ಯುಗ್ನಂ
ಹ್ಮ್
ಭಾವೈ ಭೂತ್ವೈ ನಖಲು ಭವತಿ ಭ್ರಷ್ಟ ಬೀಜಾವಳಿ ಇವ
ಹ್ಮ್ ಹ್ಮ್
ಭೋಕ್ತ್ಯಂ ತತ್ ವಿಧಿ ಹರೇ ಹರೈ ಕಾಯ ಭೋಗಾಯಮಾನಂ ಪ್ರಾರಬ್ಧಂ
ಹ್ಮ್
ಹ್ಮ್
ಯತ್ ಕ್ರಿಮಿ ಕುಲಚಿತಃ ನ ಕಿಂ ಗೋವಿಡ್ ಗಣೇಶ ಅಂತ
ಹ್ಮ್ ಹ್ಮ್
ಒಂದು ಪ್ರಮಾಣವನ್ನು ಕೊಡ್ತಾರಮ್ಮ.
ಹೌದು.
ಇದರ ತಾತ್ಪರ್ಯ ಏನು ಅಂದ್ರೆ
ಹ್ಮ್
ಯಾವ ಜ್ಞಾನಿಗೆ
ಹ್ಮ್ ಹ್ಮ್
ಜ್ಞಾನ ಜ್ಞಾನಿಗಳಿಗೆ ಜ್ಞಾನಾಗ್ನಿಯಿಂದ
ಹ್ಮ್
ಮೂರು ಪ್ರಾರಬ್ಧ ಅಂತ ಹೇಳ್ತಾ ಬಂದೀವಿ.
ಹ್ಮ್
ಅದು ಹಿಂದಿನದು ಸಂಚಿತ,
ಹ್ಮ್
ಈ ವರ್ತಮಾನದಲ್ಲಿ ಅದು ಪ್ರಾರಬ್ಧ,
ಹ್ಮ್
ಮುಂದಿನ ಬರುವಂತದ್ದು ಆಗಾಮಿ ಅಂತ ಮೂರು ಪ್ರಕಾರದ ಪ್ರಾರಬ್ಧ.
ಹ್ಮ್ ಹ್ಮ್
ಅದಕ್ಕೆ ಕೆಲವು ಸಲ ಮಾತಾಡ್ತೀವಿ ನಾವು, ಶಾಸ್ತ್ರ ಕೇಳದೆ ಇದ್ರು ಪರವಾಗಿಲ್ಲ, ಅರ್ಥ ಆಗ್ತದ.
ಹ್ಮ್ ಹ್ಮ್
ಕೆಲವು ಕಷ್ಟದಲ್ಲಿದ್ದಂತ ವ್ಯಕ್ತಿಗಳನ್ನು ನೋಡಿದಾಗ ಪಾಪ ಹಿಂದಿನ ಜನ್ಮದಲ್ಲಿ ಏನು ಪುಣ್ಯ ಏನು ಪಾಪ ಮಾಡಿದ್ದಾನು ಅಂತ ನಮಗ ಅನಿಸ್ತಾವ.
ಹ್ಮ್ ಹ್ಮ್ ಹ್ಮ್
ಮತ್ತು ಬಹಳ ಚೆನ್ನಾಗಿರುವಂತ ವ್ಯಕ್ತಿಗಳನ್ನು ನೋಡಿದಾಗ ಇವರು ಎಷ್ಟು ಚೆನ್ನಾಗಿದ್ದಾರೆ, ಇವರು ಹಣೆ ಬರ ಪ್ರಾರಬ್ಧ ಹೇಗಿರಬಹುದು ಅಂತನೂ ಅನಿಸ್ತದ.
ಹ್ಮ್ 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 ಹ್ಮ್
ಅಂದ್ರೆ ಹಿಂದಿನದು ಸಂಚಿತ,
ಹ್ಮ್
ಮುಂದೆ ಬರೋದು ಆಗಾಮಿ, ಈಗ ಅನುಭವಿಸೋದು ಇದು ಪ್ರಾರಬ್ಧ.
ಹ್ಮ್ ಹ್ಮ್
ಆದ್ರೆ ಜ್ಞಾನ ಆಗ್ಯದ,
ಹ್ಮ್
ಜ್ಞಾನಿಗಳಿಗೆ ತಮ್ಮ ಸ್ವರೂಪ ಜ್ಞಾನ ಆಗ್ಯದ.
ಹ್ಮ್
ಅವರಿಗೆ ಯಾವ ಸುಖ ದುಃಖ ಜನನ ಮರಣ ಅನ್ನುವಂತ
ಹ್ಮ್
ಭಯ ಭೀತಿಯನ್ನು ಮೀರಿ ಸ್ವಯಂ ಜ್ಯೋತಿ ಪ್ರಕಾಶರಾಗಿ ಅವರು ಬದುಕಿದ್ದು
ಹ್ಮ್
ಹೇಗೆ ಅಂತ ವಿಚಾರ ಮಾಡಿದರೆ
ಹ್ಮ್
ಅದು ಜ್ಞಾನದ ಅಗ್ನಿ ಏನ್ ಮಾಡ್ತದ ಅಂದ್ರೆ
ಹ್ಮ್
ಎರಡು ಯುಗ್ಮ ಅಂದ್ರೆ ಎರಡು ಕರ್ಮಗಳನ್ನ ನಾಶ ಮಾಡ್ತದ.
ಹ್ಮ್ ಹ್ಮ್
ಎರಡು ಪ್ರಾರಬ್ಧ ಯಾವುದಂದ್ರೆ ಹಿಂದಿನ ಜನ್ಮದಲ್ಲಿ ಮಾಡಿದ ಸಂಚಿತ ಅನ್ನುವಂತ ಪ್ರಾರಬ್ಧ
ಹ್ಮ್ ಹ್ಮ್
ಮತ್ತು ಮುಂದಿನ ಜನ್ಮದಲ್ಲಿ ಆಗಾಮಿ ಅನ್ನುವಂತ ಪ್ರಾರಬ್ಧ,
ಹ್ಮ್
ಎರಡನ್ನ ನಾಶ ಮಾಡಿರ್ತದ ಜ್ಞಾನಾಗ್ನಿ.
ಹ್ಮ್ ಹ್ಮ್
ಅದೇ ಪ್ರಾರಬ್ಧ ಅನ್ನುವಂಥದ್ದು ವರ್ತಮಾನದ ಶರೀರ ಭೋಗವನ್ನ ಬಿಟ್ಟು ಅವೆರಡನ್ನ ನಾಶ ಮಾಡಿರ್ತದ.
ಹ್ಮ್ ಹ್ಮ್
ಈ ರೀತಿ ಜ್ಞಾನಾಗ್ನಿ ಸರ್ವಕರ್ಮಾಣಿ ಅಂದ್ರ ಸರ್ವ ಅಂದ್ರೆ ಎಲ್ಲ ಅಂತ ಅರ್ಥ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಎಲ್ಲ ಅಂತ ಅರ್ಥ ಮಾಡಬಾರ್ದು, ಎರಡು ಅಂತ ಅರ್ಥ ಮಾಡಿ ಒಂದು ಮಾತ್ರ ಪ್ರಾರಬ್ಧ ಆಯುಷ್ಯ ಇರುತ್ತಾನೆ ಇರ್ತದೆ.
ಹ್ಮ್ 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 ಹ್ಮ್
ಆದ್ರೂ ಕೂಡ ಆ ಪ್ರಾರಬ್ಧ ಜ್ಞಾನಿಗಳಿಗೆ
ಹ್ಮ್
ಯಾವುದೇ ರೀತಿ ಅಜ್ಞಾನಿಯಂತೆ ದುಃಖವನ್ನು ಕೊಡುವುದಿಲ್ಲ.
ಹ್ಮ್ ಹ್ಮ್
ಜ್ಞಾನಿಗಳಿಗೆ ತಮ್ಮ ಸ್ವರೂಪವನ್ನ ಕೆಡಿಸುವಂತ ಪ್ರಯತ್ನ ಅದು ಮಾಡಂಗಿಲ್ಲ.
ಹ್ಮ್ ಹ್ಮ್
ಕಾರಣ ಅದು ಕೂಡ
ಹ್ಮ್
ದಗ್ಧ ಅಂದ್ರೆ ಸುಟ್ಟಂತೆ ಕಾಣ್ತದ, ಇದ್ದಂತೆ ಕಾಣ್ತದ, ಒಳಗಡೆ ಸುಟ್ಟಿರ್ತದ ಅಂತ ಅರ್ಥ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಜ್ಞಾನಾಗ್ನಿ ಸರ್ವಕರ್ಮಾನೆಂದದ್ದು ಕೃಷ್ಣ ಭಗವಂತ ಹೇಳಿದ ಮಾತು,
ಹ್ಮ್ ಹ್ಮ್
ಅದು ತಪ್ಪಾಗೋದಿಲ್ಲ.
ಹ್ಮ್ ಹ್ಮ್
ಅರ್ಥ ಹೇಗೆ ಮಾಡ್ಬೇಕಂದ್ರೆ ಈ ರೀತಿ ಅರ್ಥ ಮಾಡ್ಬೇಕು.
ಹ್ಮ್ ಹ್ಮ್
ಅವೆರಡನ್ನೂ ಸುಡ್ತದ.
ಹ್ಮ್
ಪ್ರಾರಬ್ಧ ಅನ್ನುವಂಥದ್ದು ಅದು ಸುಟ್ಟದ,
ಹ್ಮ್ ಹ್ಮ್
ಒಳಗಡೆ ಸುಟ್ಟದ, ಆದ್ರೆ ಹೊರಗಡೆ ಇದ್ದಂಗೆ ಕಾಣ್ತದ.
ಹ್ಮ್ ಹ್ಮ್
ಅದು ಹೇಗೆ ಅನ್ನುವಂತ ಭಾವದಿಂದನೇ ಮಹಾತ್ಮರು ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮಾತ್ ಕುರುತೆ ಎಂಬ ಗೀತಾಶಾಸ್ತ್ರದಲ್ಲಿ
ಹ್ಮ್ ಹ್ಮ್ ಹ್ಮ್
ಭಗವದ್ಗೀತೆಯಲ್ಲಿ ಇರುವ
ಹ್ಮ್
ಕರ್ಮಾಣಿ ಅಂದ್ರೆ ಬಹುವಚನ,
ಹ್ಮ್ ಹ್ಮ್
ಕರ್ಮ ಅಂದ್ರೆ ಅದು ಏಕವಚನ.
ಹ್ಮ್
ಇಲ್ಲಿ ಬಹುವಚನವನ್ನ ಪ್ರಯೋಗ ಮಾಡಿದಾಗ
ಹ್ಮ್
ಅದು ಏನು ಮಾಡ್ತದ್ರಿ ಅಂದ್ರೆ ಬಹುವಚನವಿದ್ದರೂ ಕೂಡ
ಹ್ಮ್
ಸಂಚಿತ ಆಗಾಮಿ ಕರ್ಮಗಳು ಅತ್ಯಂತ ನಾಶ.
ಹ್ಮ್ ಹ್ಮ್
ಅತ್ಯಂತ ಅಂದ್ರೆ ಏನಮ್ಮ, ಅದು ಕುರುಹಿಲ್ಲದಂತೆ,
ಹ್ಮ್ ಹ್ಮ್
ಯಾರಿಗೂ ಕಾಣದಂತೆ ಭಸ್ಮ ಆಗೋಗಿರ್ತದ.
ಹ್ಮ್ ಹ್ಮ್
ಅದು ಬೀಜ ಕಾರಣ ಸಹಿತವಾಗಿ ಕಾರ್ಯ ಕೂಡ ನಷ್ಟ ಆಗಿರ್ತದೆ.
ಹ್ಮ್ ಹ್ಮ್
ಯಾವುದು ಸಂಚಿತ ಮತ್ತು ಆಗಾಮಿ.
ಹೌದು ಹ್ಮ್
ಆದ್ರೆ ಮಧ್ಯದಲ್ಲಿ ಏನು ಪ್ರಾರಬ್ಧ ಅದಲ್ಲಮ್ಮ.
ಹ್ಮ್ ಹೌದು
ಈಗ ನಾವೆಲ್ಲ ಯಾವುದನ್ನ ಭೋಗಿಸ್ತೇವೆ ಅಂದ್ರೆ ಪ್ರಾರಬ್ಧ ಕರ್ಮಗಳೇ ನಾವು ಭೋಗವನ್ನು ಮಾಡೋದು.
ಹ್ಮ್ ಹ್ಮ್ ಹ್ಮ್
ಹಿಂದೆಂದು ಅಲ್ಲ, ಮುಂದೆಂದು ಅಲ್ಲ, ಪ್ರಾರಬ್ಧವೇ ನಾವು ಭೋಗಿಸ್ತೇವೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಜ್ಞಾನಿಗಳಿಗೆ ಈ ಪ್ರಾರಬ್ಧ ಭೋಗ ಅದು ಕೂಡ ಹೇಗಿದೆ ಅಂದ್ರೆ,
ಹ್ಮ್
ಹುರಿದ ಬೀಜಗಳಂತೆ ಸುಟ್ಟ ಬಟ್ಟೆಯಂತೆ ಅಂತ ಬರದಾರ.
ಹ್ಮ್ ಹ್ಮ್ ಹ್ಮ್
ಅದನ್ನ ಮುಂದೆ ಹೇಳ್ತಾರೆ ಹೇಗೆ ಅಂತ.
ಹ್ಮ್ ಹ್ಮ್ ಹೌದು.
ಹುರಿದ ಬೀಜಗಳಂತೆ ಜ್ಞಾನಿಗಳ ಭೋಗ ಸಾಧನಕ್ಕಾಗಿ ಉಳಿದಿರುವುದಂತಲೂ ತಿಳಿಯಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕೆ ಉಳಿದ ಏನಂದ್ರೆ ಭೋಗ ಭೋಗಕ್ಕಾಗಿ.
ಹ್ಮ್ ಹ್ಮ್ ಹ್ಮ್
ಅವರು ಶರೀರ ನಾಶವಾಗುವ ತನಕ ಅವರ ಭೋಗ ಸಾಧನೆಗಾಗಿ ಏನಾದರೂ ಇರಲೇಬೇಕಲ್ಲಮ್ಮ.
ಹ್ಮ್ ಹ್ಮ್ ಹೌದು.
ಅದಕ್ಕಾಗಿ ಪ್ರಾರಬ್ಧ ಅನ್ನುವಂಥದ್ದು
ಹ್ಮ್ ಹ್ಮ್
ಜ್ಞಾನಿಗಳ ಶರೀರವನ್ನ ಒಂದು ರೀತಿಯಾಗಿ ರಕ್ಷಣೆ ಮಾಡುತ್ತದ ಅಂತ ಅರ್ಥ ಮಾಡುವುದು.
ಹೌದು. ಹ್ಮ್
ಅಜ್ಞಾನಿಗಳು ಅರ್ಥ ಮಾಡುವುದು ಬೇರೆ,
ಹ್ಮ್
ಜ್ಞಾನಿಗಳು ಅರ್ಥ ಮಾಡುವುದು ಹೇಗೆ ಅಂದ್ರೆ, ಪ್ರಾರಬ್ಧ ಅನ್ನುವಂಥದ್ದು ಯಾಕೆ ನಮಗೆ ಇನ್ನೂ ಇದೆ ಅಂದ್ರೆ, ಇನ್ನೂ ಆಯುಷ್ಯ ಇದೆ,
ಹ್ಮ್ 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 ಹ್ಮ್
ಶರೀರದ ಆಯುಷ್ಯ ಇದೆ.
ಹ್ಮ್
ಅಲ್ಲಿವರೆಗೂ ಭೋಗಿಸಲಿಕ್ಕೆ ಭೋಗ ಸಾಧನವಾದಂತ
ಹ್ಮ್
ಶರೀರ ಇರಬೇಕಾಗ್ಯದ.
ಹ್ಮ್ ಹ್ಮ್
ಒಂದಕ್ಕೊಂದು ಇವು ಜೋಡಿಯಾಗಿರ್ತಕ್ಕಂಥವು.
ಹ್ಮ್ ಹ್ಮ್
ಶರೀರ ಬಿಟ್ಟು ಕರ್ಮ ಇಲ್ಲ, ಕರ್ಮ ಬಿಟ್ಟು ಶರೀರ ಇಲ್ಲ.
ಹ್ಮ್ ಹ್ಮ್
ಇವು ಎಲ್ಲಿವರೆಗೆ ಇರ್ತಾವ ಅಂದ್ರೆ, ಪ್ರಾರಬ್ಧ ಕರ್ಮ ಮುಗಿತನ ಶರೀರ ಇರ್ತದ.
ಹ್ಮ್ ಹ್ಮ್
ಶರೀರ ಇರೋಳಗಾಗಿ ಪ್ರಾರಬ್ಧ ಕರ್ಮ ಎಲ್ಲ ಮುಕ್ತಾಯ ಮಾಡ್ತದ.
ಹ್ಮ್
ಆ ದಿವಸನೇ ಜ್ಞಾನಿಯ ಶರೀರ ಆದ್ರೂ ಕೂಡ ಬಿದ್ದು ಹೋಗ್ತದ.
ಹ್ಮ್ ಹ್ಮ್
ಅದಕ್ಕೆ
ಹ್ಮ್
ಈ ರೀತಿ ತಿಳಿ ಹುರಿದ ಬೀಜ.
ಹ್ಮ್
ಈಗ ನಮ್ಮ ಹುರಿದ ಬೀಜ ಅಂದ್ರೆ ಶೇಂಗಾ ಆಗಲಿ, ಕಡಲೆ ಕಾಳಾಗಲಿ, ಇನ್ನೂ ಬೇರೆ ಬೇರೆ ಕಾಳುಗಳನ್ನು ನಾವು ಹುರಿತೀವಿ.
ಹ್ಮ್ ಹ್ಮ್
ಹುರಿದಾಗ ಅಲ್ಲಿ ಏನಾಗ್ತದಂದ್ರೆ,
ಹ್ಮ್
ಆ ಬೀಜಗಳು ಹಾಗೆಯೇ ಇರ್ತಾವ.
ಹೌದು.
ಶೇಂಗಾ ಇರ್ತದ, ಕಾಳು ಇರ್ತದ.
ಹ್ಮ್. ಹ್ಮ್.
ಆದರೆ ಆ ಶೇಂಗಾ ಒಳಗಡೆ ಸುಟ್ಟದಂತ.
ಹೌದು.
ಅದೇನು ಭೂಮಿಯಲ್ಲಿ ಹಾಕಿದಾಗ ಮತ್ತೆ ಹುಟ್ಟುತ್ತಲ್ಲಮ್ಮ,
ಹೌದ್ರಿ.
ಆ ಹುಟ್ಟುವುದನ್ನ ಕಳ್ಕೊಂಡ.
ಹೌದು.
ಹುಟ್ಟೋದನ್ನ ಸುಟ್ಟದ, ತಿನ್ನೋದಕ್ಕೆ ಮಾತ್ರ ಹಂಗೆ ಉಳ್ಕೊಂಡದ.
ಹ್ಮ್. ಹೌದು. ಹ್ಮ್. ಹ್ಮ್. ಹ್ಮ್.
ಶೇಂಗಾ ತಿನ್ನಕ್ ಬರ್ತದ,
ಹ್ಮ್. ಹೌದು.
ಭೂಮಿಯಲ್ಲಿ ಹಾಕಿ ಮತ್ತೆ ಬಿತ್ತಲಿಕ್ಕೆ ಬರೋದಿಲ್ಲ.
ಹ್ಮ್.
ಕಾರಣ ಒಳಗಡೆ ತನ್ನ ಸೂಕ್ಷ್ಮವಾದ ಅಂಕುರವನ್ನ ಅದು ನಷ್ಟವನ್ನ ಮಾಡಿಕೊಂಡ.
ಹ್ಮ್. ಹ್ಮ್. ಹ್ಮ್.
ಯಾವುದರಿಂದ ಅಂದ್ರೆ ಬೆಂಕಿ ಅಗ್ನಿಯ
ಹ್ಮ್.
ಸಂಘದಿಂದ.
ಹ್ಮ್.
ಬೆಂಕಿಯ ಸಂಘದಿಂದನೇ ಹುರಿದೋಗ್ಯಾವ.
ಹೌದು. ಹ್ಮ್.
ಅದರಂತೆ ಆ ಬೀಜವು ಭೋಗ ಸಾಧನವಾಗುವುದಾಗಲಿ
ಹ್ಮ್. ಹ್ಮ್.
ಬೆಳೆಯಲಿಕ್ಕೆ ಬೀಜವಲ್ಲ, ಅದು ಬಿತ್ತಿ ಬೆಳೆಯಲಿಕ್ಕೆ ಬೀಜ ಅಲ್ಲ ಅದು.
ಹೌದು. ಹ್ಮ್.
ತಿನ್ನಲಿಕ್ಕೆ ಮಾತ್ರ ಬೀಜ ಅದು.
ಹೌದು.
ಹೇಗೆ ಅಂದ್ರೆ
ಹ್ಮ್.
ಒಂದು ಹಳ್ಳಿಯಲ್ಲಿ ಅಥವಾ ಪಟ್ಟಣದಲ್ಲಿ ಎಲ್ಲೋ ಒಂದು ಬಡವರ ಗುಡಿಸಲು ಮನೆ ಇತ್ತು ಅಂತ ಅರ್ಥ ಮಾಡೋದು.
ಹ್ಮ್. ಹ್ಮ್.
ಆ ಹುಲ್ಲಿನ ಮನೆಗೆ ಬೇಸಿಗೆ ಕಾಲದಲ್ಲಿ ಯಾವುದೋ ಕಾರಣದಿಂದ ಅಚಾತುರ್ಯತೆಯಿಂದ ಬೆಂಕಿ ಬಿತ್ತು.
ಹ್ಮ್. ಹ್ಮ್. ಹ್ಮ್.
ಬೆಂಕಿ ಬಿದ್ದಾಗ ಏನಾಗ್ತದಂದ್ರೆ ಮೊದಲೇ ಹುಲ್ಲಿನ ಮನೆ,
ಹ್ಮ್. ಹ್ಮ್.
ಆ ಹುಲ್ಲಿಗೆ ಬೆಂಕಿ ಹತ್ತಿದಾಗ
ಹ್ಮ್.
ಆ ಜೋಪಡಿ ಇಲ್ ಕುರುಹಿಲ್ಲದಂತೆ ಸುಟ್ಟು ಹೋಗ್ತದ.
ಹ್ಮ್. ಹ್ಮ್. ಹೌದು.
ಬೆಂಕಿ ಹತ್ತಿರ ಸುಟ್ಟು ಹೋಗುತ್ತಲ್ಲ,
ಹೌದ್ರಿ. ಹೌದು.
ಸುಡ್ತದ ಒಂದು.
ಹ್ಮ್.
ಮತ್ತೆ
ಹ್ಮ್.
ಮುಂದ ಆ ಮನೆಯಲ್ಲಿ ಕೆಲವು ಕರ್ಪೂರಗಳಿದ್ವು
ಹ್ಮ್.
ಅಥವಾ ಹತ್ತಿಯಿಂದ ಮಾಡಿದ ಬಟ್ಟೆಗಳಿದ್ವು.
ಹ್ಮ್.
ಕರ್ಪೂರದ ಮನೆಗ ಬಟ್ಟೆನಾದ
ಹ್ಮ್.
ಮತ್ತು ಬಡವರ ಮನೆಯಲ್ಲಿ ನಮ್ಮಂತೆ ಯಾವ ಈಗಿನ ಕಾಲದಲ್ಲಿ ಎಲ್ಲ ಬಂದಾವ.
ಹ್ಮ್. ಹ್ಮ್. ಹ್ಮ್.
ಮೊದಲ ಕಾಲದಲ್ಲಿ ಧಾನ್ಯಗಳನ್ನ ಸಂಗ್ರಹಿಸಿ ಇಡಬೇಕಾಗಿದ್ರೆ ಗಡಿಗೆಯಲ್ಲಿ ಹಾಕಿ ಆ ಧಾನ್ಯಗಳನ್ನ ಸಂಗ್ರಹ ಮಾಡ್ತಿದ್ರಮ್ಮ.
ಹ್ಮ್. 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 ಹ್ಮ್.
ಎಳ್ಳಿನ ಗಡಿಗೆ ಬೇರೆ, ಕಡಲೆ ಗಡಿಗೆ ಬೇರೆ, ಹೆಸರಿನ ಗಡಿಗೆ ಬೇರೆ, ಬೇಳೆ ಗಡಿಗೆ ಬೇರೆ, ಶೇಂಗಾದ ಗಡಿಗೆ ಬೇರೆ.
ಹ್ಮ್. ಹ್ಮ್. ಹ್ಮ್.
ಈಗೆಲ್ಲ ನಾವು ಪಾತ್ರೆಯಲ್ಲಿ ಹಾಕಿಟ್ಟಂತೆ
ಹ್ಮ್ ಹ್ಮ್
ಮೊದಲ ಮಣ್ಣಿನ ಗಡಿಗೆಯಲ್ಲಿ ಶೇಖರಣೆ ಮಾಡಿ ಇಡುತ್ತಿದ್ರು.
ಹ್ಮ್
ಯಾತಕ್ಕಾಗಿ ಅಂದ್ರೆ ಭೋಗ ಸಾಧನಕ್ಕಾಗಿ.
ಹ್ಮ್ ಹ್ಮ್
ಪ್ರತಿನಿತ್ಯ ಯಾವುದು ಬೇಕು ಅದನ್ನ ಬಳಸಿ
ಹ್ಮ್
ಊಟ ಮಾಡ್ಲಿಕ್ಕೆ ಇರತಕ್ಕಂತ ಕಾಲ.
ಹ್ಮ್ ಹ್ಮ್
ಅಂತಹ ಕಾಲದಲ್ಲಿ ಗಡಿಗೆ ತುಂಬಾ ಕಾಳವ, ಶೇಂಗಾವ.
ಹ್ಮ್ ಹ್ಮ್
ಆ ಮನೆಯಲ್ಲಿ ಮತ್ತೆ ದೇವರಿಗಾಗಿ ಕರ್ಪೂರ ಇಟ್ಟಾರ,
ಹ್ಮ್
ಉಡಲಿಕ್ಕೆ ಬಟ್ಟೆಯನ್ನು ಇಟ್ಟಾರ.
ಹ್ಮ್
ಅಚಾನಕ್ ಬೆಂಕಿ ಬಿತ್ತಂದ್ರೆ ಜೋಪಡಿನೇ ಸರ್ವನಾಶ ಮಾಡ್ತದ.
ಹ್ಮ್ ಹ್ಮ್
ಮತ್ತೆ ಅದರಲ್ಲಿ ಇರುವಂತ ಕರ್ಪೂರ ಕೂಡ ಕುರುಹಿಲ್ಲದಂತೆ,
ಹ್ಮ್ ಹ್ಮ್
ಕರ್ಪೂರ ಕೂಡ ಭಸ್ಮ ಆಗೋತದ.
ಹ್ಮ್
ಮತ್ತೆ ಹತ್ತಿಯಿಂದ ತಯಾರು ಮಾಡಿದ ಬಟ್ಟೆನೂ ಭಸ್ಮ ಆಗ್ತಾವ.
ಹ್ಮ್ ಹ್ಮ್
ಯಾಕಮ್ಮ ಅಂದ್ರೆ ಅಗ್ನಿ ಸ್ಪರ್ಶ ಆಗ್ಯದ.
ಹೌದು.
ಈ ಗುಡಿಸಲು ಭಸ್ಮ ಆಯ್ತು, ಹತ್ತಿ ಭಸ್ಮ ಆಯ್ತು, ಕರ್ಪೂರ ಭಸ್ಮ ಆಯ್ತು.
ಹೌದು.
ಎಲ್ಲಿ ಇದೆ ಕರ್ಪೂರ ಅಂದ್ರೆ ಗೊತ್ತಿಲ್ಲ, ಎಲ್ಲಿದೆ ಬಟ್ಟೆ ಅಂದ್ರೆ ಗೊತ್ತಿಲ್ಲ, ಎಲ್ಲಿದೆ ಗುಡಿಸಲು ಅಂದ್ರೆ ಗೊತ್ತೇ ಆಗಲ್ಲ.
ಹ್ಮ್ ಹ್ಮ್
ಅಂದ್ರೆ ಸಂಪೂರ್ಣ ನಾಶ ಆದುವಂತ
ಹೌದು.
ಕಾರಣ.
ಹ್ಮ್
ಸಂಪೂರ್ಣ ಅಂದ್ರೆ
ಹ್ಮ್
ಆ ಕರ್ಪೂರವನ್ನ ಬಳಕೆ ಮಾಡಕ್ ಬರೋದಿಲ್ಲ,
ಹ್ಮ್
ಬಟ್ಟೆಯನ್ನ ಬಳಕೆ ಮಾಡಕ್ ಬರಲ್ಲ, ಗುಡಿಸಲಲ್ಲಿ ವಾಸ ಮಾಡಕ್ ಬರೋದಿಲ್ಲ.
ಹ್ಮ್ ಹೌದು.
ಯಾಕ ಅತ್ಯಂತ ಅಂದ ಅತ್ಯಂತ ಅಂದ್ರೆ
ಹ್ಮ್
ಏನು ಭೋಗಕ್ಕ ಉಪಯೋಗ ಮಾಡದಂತೆ ಸುಟ್ಟೋಗ್ಬಿಟ್ಟವು.
ಹ್ಮ್
ಆದರೆ ಗಡಿಗೆಯಲ್ಲಿ ಇಟ್ಟಂತ ಕಾಳು
ಹ್ಮ್
ಆ ಶೆಕೆಯಿಂದ ಆ ಗಡಿಗೆಗೆ ಬೆಂಕಿ ಹತ್ತಿ ಹತ್ತಿ ಅವು ಕೂಡ ಸುಟ್ಟೋಗ್ಯಾವ.
ಹ್ಮ್ ಹ್ಮ್ ಹೌದು.
ಅವು ಸುಡಬೇಕಲ್ಲ.
ಹೌದು.
ಆದ್ರೆ ತೆಗೆದು ನೋಡಿದರೆ
ಹ್ಮ್ ಹ್ಮ್
ಅವು ಸುಟ್ಟವಿಲ್ಲಂತಲ್ಲ,
ಹ್ಮ್ ಹ್ಮ್
ಕರ್ಪೂರದಂತೆ ಪೂರ್ತಿ ಸುಟ್ಟಿಲ್ಲ, ಬಟ್ಟೆಯಂತೆ ಪೂರ್ತಿ ಸುಟ್ಟಿಲ್ಲ, ಗುಡಿಸಲಂತೆ ಪೂರ್ತಿ ಸುಟ್ಟಿಲ್ಲ.
ಹ್ಮ್ ಹ್ಮ್ ಹೌದು.
ಗಡಿಗೆ ತೆಗೆದು ನೋಡಿದಾಗ ಅವಕ್ಕ
ಹ್ಮ್
ಹುರಿದಂತೆ ಆಗಿರ್ತವೆ, ಹುರಿದಂಗ ಆಗಿರ್ತವೆ ವಿನ ಬೂದಿ ಆಗಿರಲ್ಲ ಅವು.
ಹ್ಮ್
ಅವು ಬೂದಿ ಆಗಲ್ಲ ನೋಡಮ್ಮ ಅವು.
ಹೌದು.
ಅಂದ್ರೆ ಏನ್ ಅರ್ಥ ಆಯ್ತು ಅಂದ್ರೆ
ಹ್ಮ್
ಈ ಮನೆಯು ದಹಿಸಿದಂತೆ ಮನೆಯಲ್ಲಿದ್ದ ಪದಾರ್ಥಗಳೆಲ್ಲವೂ ಭಸ್ಮವಾದಂತವೇ ತಿಳಿಬೇಕು.
ಹ್ಮ್ ಹ್ಮ್
ಆದರೆ ಆ ಮನೆಯಲ್ಲಿನ ಕರ್ಪೂರವು, ಮನೆಯಲ್ಲಿಯ ಬಟ್ಟೆಗಳು ಅತ್ಯಂತ ನಾಶ ಅಂದ್ರು.
ಹ್ಮ್ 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 ಹ್ಮ್
ಅತ್ಯಂತ ನಾಶ, ಏನಲ್ಲಿ ಅವಶೇಷನೇ ಇಲ್ಲ.
ಹೌದು.
ಆದರೆ ಗಡಿಗೆಯಲ್ಲಿ ತುಂಬಿಡಲ್ಪಟ್ಟ ಬೀಜದ ಕಡಲೆಯ ಕಾಳುಗಳು
ಹ್ಮ್
ಅತ್ಯಂತ ನಾಶವಾಗಿದ್ದಿಲ್ಲ.
ಹ್ಮ್ ಹ್ಮ್
ಅತ್ಯಂತ ಆಗಿಲ್ಲ ನೋಡಮ್ಮ.
ಹೌದ್ರಿ.
ಯಾಕಂದ್ರೆ ಅವುಗಳ ಅವಶೇಷ ಉಳ್ಕೊಂಡದಂತೆ.
ಹೌದು. ಹ್ಮ್
ಕಡಲೆ ಕಾಳು, ಶೇಂಗಾ ಕಾಳು, ಯಾವುದೇ ಕಾಳಿದ್ರು ಕೂಡ ಅವಶೇಷ ಆದ.
ಹ್ಮ್ ಹ್ಮ್
ಆದರೆ ಅವು ಹುರಿದು ತಿನ್ನುವುದಕ್ಕೆ ಮಾತ್ರ ಬರುತ್ತಿದ್ದವು,
ಹ್ಮ್ ಹ್ಮ್
ಭೂಮಿಯಲ್ಲಿ ಬಿತ್ತಲಿಕ್ಕೆ ಬರಲಾರವು.
ಹ್ಮ್ ಹ್ಮ್
ತಿನ್ನಕ್ ಬರ್ತಾವಲ್ಲಮ್ಮ, ಬಿತ್ತಲಿಕ್ಕೆ ಬರೋದಿಲ್ಲ ಅಂತ.
ಹ್ಮ್
ಇದರಂತೆ
ಹ್ಮ್
ಈಗ ಏನ್ ಹೇಳ್ತಾ ಬಂದ್ರಮ್ಮ ಅದರಂತೆ
ಹ್ಮ್
ಜ್ಞಾನಾಗ್ನಿ ಸರ್ವ ಕರ್ಮಾಣಿ ಎಂಬ ಶ್ಲೋಕದಲ್ಲಿ
ಹ್ಮ್
ಶ್ರೀಕೃಷ್ಣ ಭಗವಂತ ಅರ್ಜುನಗೆ ಹೇಳಿದ ತಾತ್ಪರ್ಯವೇನೆಂದ್ರೆ,
ಹ್ಮ್
ಸಂಚಿತ ಆಗಾಮಿ ಕರ್ಮಗಳು ಎರಡು ಅತ್ಯಂತ ನಾಶವಂತಲು.
ಹ್ಮ್ ಹ್ಮ್
ಸಂಚಿತ ಮತ್ತು ಆಗಾಮಿ
ಹ್ಮ್ ಹ್ಮ್
ಅಂದ್ರೆ ಕರ್ಪೂರ ಮತ್ತು ಬಟ್ಟೆ.
ಹ್ಮ್ ಹ್ಮ್ ಹ್ಮ್
ಆ ಮನೆಯಲ್ಲಿ ಅತ್ಯಂತ ನಾಶ ಆದವು.
ಹೌದು.
ಮತ್ತೆ ಮುಂದ ಪ್ರಾರಬ್ಧ ಕರ್ಮವು
ಹ್ಮ್
ಭೋಗದ ನಂತರ ನಾಶವಂತಲು ತಾತ್ಪರ್ಯವಿರುತ್ತದೆ.
ಹ್ಮ್ ಹ್ಮ್
ಈ ಭೋಗ ಆದ ಮೇಲೆ ಈ ಪ್ರಾರಬ್ಧ ಅದು ಕೂಡ ನಾಶ ಆಗ್ತದೆ.
ಹ್ಮ್ ಹ್ಮ್
ಕರ್ಪೂರ ನಾಶ ಆದಂಗ, ಹತ್ತಿ ಬಟ್ಟೆ ನಾಶ ಆದಂಗ, ಗುಡಿಸಲು ನಾಶ ಆದಂಗ ಇದು ಕೂಡ ಅತ್ಯಂತ ನಾಶ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಎಲ್ಲಿವರೆಗೂ ಹುರಿದ ಬೀಜವನ್ನ ನಾವು ನೋಡ್ತೀವಿ,
ಹ್ಮ್
ಅಲ್ಲಿವರೆಗೂ ಬೀಜ ನಮ್ಗೆ ಕಾಣ್ತಾವ,
ಹೌದು.
ಕಾಳು ಕಾಣ್ತಾವ, ಶೇಂಗಾ ಕಾಣ್ತಾವ.
ಹೌದು.
ಆ ಯಾವಾಗ ಅವನ್ನ ತಿಂದು ಮುಗಿಸ್ತೀವಿ,
ಹ್ಮ್
ಅದು ಕೂಡ ನಷ್ಟ ಆಯ್ತು ನಮ್ಗೆ.
ಹೌದು. ಹ್ಮ್
ಅಂದ್ರೆ ತಿನ್ನೋದಂದ್ರೆ ಭೋಗ ಅಂತ.
ಹ್ಮ್ ಹ್ಮ್
ಪ್ರಾರಬ್ಧ ಅನ್ನುವುದು ಇದು ಭೋಗ.
ಹ್ಮ್ ಹ್ಮ್
ಅದನ್ನ ಕಡಲೆಯನ್ನ ಶೇಂಗಾವನ್ನ ಯಾವ ರೀತಿ ನಗು ನಗುತ್ತಾ ತಿಂದು ಅನುಭವಿಸ್ತೀವಿ,
ಹ್ಮ್ ಹ್ಮ್
ಅದೇ ರೀತಿ ಪ್ರಾರಬ್ಧ ಕರ್ಮದಿಂದ ಶರೀರ ಉಳಿದ ಮೇಲೆ
ಹ್ಮ್
ಜ್ಞಾನಿ ಕೂಡ ಆ ಪ್ರಾರಬ್ಧ ಕರ್ಮವನ್ನ ನಗುತ್ತಾ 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 ಅನುಭವಿಸಿ ಮುಗಿಸ್ತಾನ ಅವನು.
ಹ್ಮ್ ಹ್ಮ್ ಹ್ಮ್.
ಕಾಲನ್ನ ಬಾಯಲ್ಲಿ ಹಾಕಿ ಹಾಕಿ ತಿಂದು ಹೆಂಗ ಮುಗಿಸ್ತಾನ್ರಿ,
ಹ್ಮ್ ಹ್ಮ್.
ಅದರಂತೆ ಜ್ಞಾನಿ ಪ್ರಾರಬ್ಧದಿಂದ ಏನು ಶರೀರಕ್ಕೆ ಬರ್ಲಿ
ಹ್ಮ್
ಅಥವಾ ಇಂದ್ರಿಯಾದಿಗಳೇ ಇರ್ಲಿ, ಆತನ ವ್ಯವಹಾರವಿರ್ಲಿ, ಆತನ ಭೋಗವೇ ಇರ್ಲಿ, ಪ್ರಾರಬ್ಧ ಅನುಸಾರ ಯಾವ ಭೋಗ ಅದ ಆ ಭೋಗವನ್ನ ಆತ ಎಂದೂ ಒಲ್ಲೆ ಅಂತ ಅನ್ನದೆ
ಹ್ಮ್. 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 ಹ್ಮ್.
ಸಂತೋಷದಿಂದ ಸ್ವೀಕಾರ ಮಾಡಿ ಅದನ್ನು ಮುಗಿಸಿ ಬಿಡ್ತಾನೆ.
ಹ್ಮ್.
ಈಗ ಏನ್ ಉಳಿತಮ್ಮ ಅವನಿಗೆ?
ಹ್ಮ್.
ಸಂಚಿತಾನು ಆಗಾಮಿ ಎರಡು ಅತ್ಯಂತ ಮೊದಲೇ ಸುಟ್ಟು ಹೋಗ್ಯಾವ.
ಹೌದು.
ಈ ಪ್ರಾರಬ್ಧ ಅನ್ನುವಂಥದ್ದು ಭೋಗ ಸಾಧನೆಗಾಗಿ ಉಳ್ಕೊಂಡಲ್ಲ.
ಹೌದು.
ಇದನ್ನು ಅನುಭವ ಮಾಡಿ ಮುಗಿಸ್ಬಿಟ್ರೆ ಇವನು ಮೂರು ಪ್ರಾರಬ್ಧ ಇಲ್ಲ,
ಹ್ಮ್. ಹೌದು.
ಸಂಚಿತ ಇಲ್ಲ, ಆಗಾಮಿ ಇಲ್ಲ, ಪ್ರಾರಬ್ಧ ಇಲ್ಲ.
ಹೌದು.
ಈ ರೀತಿ ನಾವು ಅರ್ಥವನ್ನ ಮಾಡಬೇಕಾಗ್ಯದ.
ಹ್ಮ್.
ಕಾರಣ ಪ್ರಾರಬ್ಧ ಯಾವಾಗ ಮುಗಿತದಮ್ಮ ಅಂದ್ರೆ
ಹ್ಮ್. ಹ್ಮ್.
ಭೋಗದ ನಂತರ ಮುಗಿತದ.
ಹೌದು.
ನಾವು ಅದನ್ನ ಭೋಗಿಸಿದಾಗ ಅದು ಮುಗಿತದ.
ಹೌದು.
ಸುಖನೇ ಇರ್ಲಿ ಅದನ್ನ ಸ್ವೀಕಾರ ಮಾಡಬೇಕು, ದುಃಖನೇ ಇರ್ಲಿ ಸ್ವೀಕಾರ ಮಾಡಬೇಕು, ಆರೋಗ್ಯವಿರ್ಲಿ ಸ್ವೀಕಾರ ಮಾಡಬೇಕು, ರೋಗ ಇರ್ಲಿ ಸರ್ವವನ್ನ ಸಮತ್ವ ಭಾವದಿಂದ ಸ್ವೀಕಾರ ಮಾಡಬೇಕು.
ಹ್ಮ್. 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 ಹೌದು.
ಸ್ವೀಕಾರ ಮಾಡಿ ಅಂದ್ರೆ ಊಟ ಮಾಡಿ ಅದನ್ನ ಮುಗಿಸಿ ಬಿಡ್ಬೇಕು ಅಷ್ಟೇ.
ಹೌದು. ಹ್ಮ್.
ಈ ರೀತಿ
ಹ್ಮ್.
ಈ ಉದಾಹರಣೆಯಲ್ಲಿ ಕರ್ಪೂರ ಮತ್ತು ಬಟ್ಟೆ ಅಂತ ಹೇಳ ಹತ್ತಿ.
ಹೌದು.
ಕರ್ಪೂರವನ್ನ ಸಂಚಿತ ಕರ್ಮಕ್ಕೆ ಹಚ್ಚಬೇಕು.
ಹೌದು.
ಇಲ್ಲಿ ಕರ್ಪೂರ ಎಂಬುದೇ ಸಂಚಿತ ಕರ್ಮ,
ಹ್ಮ್ ಹ್ಮ್.
ಹತ್ತಿ ಅನ್ನುವಂಥದ್ದೇ ಆಗಾಮಿ ಕರ್ಮ.
ಹ್ಮ್.
ಇವೆರಡೂ ಸುಟ್ಟೋಗ್ಯಾವಲ್ಲಮ್ಮ.
ಹೌದು.
ಬೀಜದ ಕಡಲೆ ಕಾಳೆ ಪ್ರಾರಬ್ಧ ಕರ್ಮ.
ಹೌದು.
ಉದಾಹರಣೆಯನ್ನು ಹೇಳಕತ್ತಾರ ನಮಗೆ.
ಹೌದು ಹೌದು.
ಅದು ಬೀಜದ ಕಡಲೆಕಾಳು ಪ್ರಾರಬ್ಧ ಕರ್ಮ
ಹಾ.
ಅಂತ ಇದನ್ನ ನಾವೇ ಹೋಲಿಕೆಯನ್ನ ಮಾಡ್ಬೇಕಷ್ಟೆ.
ಹ್ಮ್ ಹ್ಮ್.
ಇದು ಏನ್ ಮಾಡ್ತದಂದ್ರೆ
ಹ್ಮ್.
ಆ ಕಡಲೆಕಾಳು ಅವಶ್ಯ ಮನು ಭೋಕ್ತವ್ಯಂ ಕೃತಂ ಕರ್ಮ ಶುಭ ಅಶುಭಂ.
ಹ್ಮ್
ಎಂಬ ಶ್ರುತಿಯ ಪ್ರಮಾಣದಂತೆ
ಹ್ಮ್
ಪ್ರಾರಬ್ಧ ಕರ್ಮವನ್ನು ಎಂಥ ಜ್ಞಾನಿಗಳಾದರೂ ಅವಶ್ಯ ಅನುಭವಿಸಬೇಕೆಂಬುದನ್ನು ಸೂಚಿಸುತ್ತದೆ.
ಹ್ಮ್ ಹ್ಮ್ ಹ್ಮ್
ಮೇಡಮ್, ಯಾರಾದರೂ ಎಂಥ ಜ್ಞಾನಿಯಾದರೂ ಕೂಡ ಪ್ರಾರಬ್ಧ ಕರ್ಮವನ್ನ ಅವರು ಅನುಭವಿಸೇ ಹೋಗ್ಬೇಕಾಗ್ತದೆ.
ಹ್ಮ್ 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 ಹೌದು. ಹ್ಮ್
ಆ ಅನುಭವ ಮಾಡೋಕ್ ಬರೋದಿಲ್ಲ ಅಂತ ಅನುಭವ ಮಾಡ್ಲೇಬೇಕು.
ಹ್ಮ್ ಹ್ಮ್
ಆದರೆ
ಹ್ಮ್
ಎಂಥ ಜ್ಞಾನಿಗಳಾದರೂ ಅವಶ್ಯ ಅನುಭವಿಸಬೇಕೆಂಬುದನ್ನು ತೋರಿಸಿಕೊಡುತ್ತದೆ.
ಹ್ಮ್ ಹ್ಮ್
ಅದಕ್ಕೆ ಕೃಷ್ಣ ರಾಮ ಅಂತ ಹೇಳ್ತಾ ಬಂದ್ರು ನೋಡಮ್ಮ.
ಹ್ಮ್ ಹೌದ್ರಿ. ಹ್ಮ್
ಅವರೆಲ್ಲ ಎಲ್ಲ ಅನುಭವಿಸಿದರು.
ಹ್ಮ್
ಕಾಯ ಭೋಗಾಯಮಾನಂ ಪ್ರಾರಬ್ಧಂ.
ಹ್ಮ್
ಕಾಯ ಅಂದ್ರೆ ಶರೀರ,
ಹ್ಮ್
ಭೋಗ ಅಂದ್ರೆ ಸುಖ ದುಃಖ, ಮಾನಂ ಪ್ರಾರಬ್ಧಂ ಅಂದ್ರೆ
ಹ್ಮ್ ಹ್ಮ್. ಹ್ಮ್
ಶರೀರ ಎಲ್ಲಿಯವರೆಗೆ ಇರುವುದೋ
ಹ್ಮ್
ಅಲ್ಲಿಯವರೆಗೆ ಭೋಗವನ್ನ ಉಣ್ಣಿಸುವುದೇ ಪ್ರಾರಬ್ಧದ ಕರ್ಮವಾಗಿದೆ.
ಹ್ಮ್ ಹ್ಮ್
ನಮ್ ಶರೀರ ಎಲ್ಲಿಗೆವರೆಗೆ ಇರ್ತದಮ್ಮ.
ಹ್ಮ್ ಭೋಗ. ಹಲೋ ಹಲೋ.